ಜೋಗು ಗ್ರಾಮಸ್ಥರು 150 ಕೆಜಿ ಅಕ್ಕಿಯನ್ನು ಕೊಟ್ಟಾರ. ಜೋರಾದ ಚಪ್ಪಾಳೆ ಹೊಡೆದು ಮೊದಲ ಸಲ್ಲಿಸ್ರಿ. ಗುಜರಾತಿ ಗ್ರಾಮಸ್ಥರು 5,000 ರೊಟ್ಟಿ ಕೊಟ್ಟಾರ, 1 ಕ್ವಿಂಟಲ್ ಅಕ್ಕಿ ಕೊಟ್ಟಾರ. ಜೋರಾದ ಚಪ್ಪಾಳೆ ಹೊಡಿರಿ. ಅಥಣಿ ತಾಲೂಕಿನ ಹಳ್ಳಳ ಗ್ರಾಮದ ವತಿಯಿಂದ 1,000 ಜೋಳದ ರೊಟ್ಟಿ, 800 ಸಜ್ಜೆ ರೊಟ್ಟಿ, 600 ಚಪಾತಿ, 500 ಗೊಂಜಾಳ ರೊಟ್ಟಿ, ಉಪ್ಪಿನಕಾಯಿ, ನೀರ್ ಬಾಟ್ಲಿ, ಕಾಯಿಪಲ್ಲೆ, ಜೋಳ, ಏನು ಬೇಕೆಲ್ಲ ಊರ ಗ್ರಾಮದ ಗುರು ಸನ್ನಿಧಿಯವರು ಅದಾರ. ಅವ್ರ ಮುಂದೆ ಗುರು ಸನ್ನಿಧಿಯವರು ಅದಾರ. ಅವ್ರ ಮುಂದೆ ಸ್ವಲ್ಪ ಮಾತಾಡ್ರಿ ಬರ್ರಿ. ಬಹಳ ಸರಳ ರಾಜಕಾರಣಿಗಳು. ಬರ್ರಿ ಈ ಕಡೆ ಬರ್ರಿ.
ದಿನಗಳಿಂದ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇರೋದು.
ಈ ಕಡೆ ತಮ್ಮ ಮೈಕ್.
ಲಕ್ಷಾಂತರ ರೈತರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನಾನು ಎಡಭಾಗದ ದೃಶ್ಯಾವಳಿಯನ್ನು ತೋರಿಸುವಂತ ಪ್ರಯತ್ನ ಮಾಡ್ತೇನೆ. ಏನು ಮಠಾಧೀಶರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಬೆಂಬಲವನ್ನ ಸೂಚಿಸಿರುವಂತದ್ದು. ನಮ್ಮ ಜೊತೆ ಮಾತನಾಡಲಿಕ್ಕೆ
ಪರಮ ಪೂಜ್ಯ ಶ್ರೀಶೈಲ ಜಗದ್ಗುರುಗಳನ್ನು ಒಳಗೊಂಡು ಕರ್ನಾಟಕ ರಾಜ್ಯದ ಹಾಗೂ ಮಹಾರಾಷ್ಟ್ರ ರಾಜ್ಯಗಳ ಮಠಾಧೀಶರು, ಪರಮ ಪೂಜ್ಯರು ಎಲ್ಲರಿಗೂ ನಾನು ಗೌರವ ಪೂರ್ವಕವಾಗಿ ಶ್ರೀ ಸಾಷ್ಟಾಂಗ ನಮಸ್ಕಾರ ಮಾಡಿ, ಈ ಕಳೆದ 10 ದಿನಗಳಿಂದ ಈ ಗುರ್ಲಾಪುರ ಕ್ರಾಸ್ದಲ್ಲಿ ಏನು ಒಂದು ಆಂದೋಲನ ನಡೆದಿದೆ, ಈ ಆಂದೋಲನದ ಬಗ್ಗೆ ಬಹಳಷ್ಟು ಎಲ್ಲ ಪರಮ ಪೂಜ್ಯರು ಹೇಳಿದಾರೆ. ನಾನು ಬಹಳ ಸಣ್ಣವ, ಅವ್ರು ಹೋದ ಬಳಕ ನಾನು ಮಾತಾಡ್ಬೇಕು ಅಂತಂದ್ರೆ ಈಗಲೇ ಮಾತಾಡ್ರಿ ಅಂತಂದ್ರು.
ಲೈವ್ ಇದಕ್ಕೆ ಲೈವ್ ಇದನ್ನ ಹೆಂಗೆ ಹಾಕೋದು? ಹೆಡ್ಲೈನ್ ಹೆಂಗೆ ಹಾಕೋದು?
ನನಗೆ ಸ್ವಲ್ಪ ಮುಜುಗರ ಆಗ್ತಾ ಇದೆ.
ಹೆಡ್ಡಿಂಗ್
ಬಂಧುಗಳೇ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು 78 ವರ್ಷ ಆಯ್ತು.
ಎಲ್ಲಿ ಹಾಕ್ಬೇಕಿದು?
ಸ್ವಾತಂತ್ರ್ಯ ಬ್ರಿಟಿಷರಿಂದ ಸಿಕ್ತು, ಆದರೆ ರೈತರಿಗೆ ಮಾತ್ರ ಸಂಪೂರ್ಣವಾದ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಈಗ ಮಾತಾಡುವಾಗ ನಮ್ಮ ಜಗದ್ಗುರುಗಳು ಯಾರು ಯಾವ ಉತ್ಪಾದನೆ ಮಾಡ್ತಾರೆ ಅದರ ಬೆಲೆ ಕಟ್ಟುವಂತ ಅಧಿಕಾರ ಅವರಿಗಿರ್ತದೆ. ಆದ್ರೆ ನಾವು ರೈತರು ಏನು ಉತ್ಪಾದನೆ ಮಾಡ್ತೀವಿ, ಅದು ಇವತ್ತು ಕಬ್ಬನೇ ಇರ್ಲಿ, ಗೋವಿನ ಜೋಳನೇ ಇರ್ಲಿ, ಮತ್ತೊಂದೇ ಇರ್ಲಿ, ದ್ರಾಕ್ಷಿನೇ ಇರ್ಲಿ, ಅದರ ಬೆಲೆಯನ್ನು ಮಾತ್ರ ನಾವು ನಿರ್ಧಾರ ಮಾಡಂಗಿಲ್ಲ.
ಈ ಲೈವ್ ಅದು ಎದ್ರಾಗ ಐತ್ರದ? ಯೂಟ್ಯೂಬ್ನಾಗ. ಯೂಟ್ಯೂಬ್. ಯೂಟ್ಯೂಬ್ನಾಗ ಗೊತ್ತಿಲ್ಲ ಸರ್, ಫೇಸ್ಬುಕ್ ಇದೆ.
ಅವ್ರು ಯಾರೋ ಏಜೆಂಟ್ರು ಬಂದು ಏನೇನೋ ತಗೊಂಡು ಹೋಗ್ತಾರ.
ಫೇಸ್ಬುಕ್. ಹಾಂ, ಯೂಟ್ಯೂಬ್ ಯೂಟ್ಯೂಬ್ನಾಗ ಗೊತ್ತಿಲ್ಲ ಸರ್, ಫೇಸ್ಬುಕ್ ಹಾಂ.
ಇವತ್ತು ಸಕ್ಕರೆ ಕಾರ್ಖಾನೆಗಳು ಬೇಕಾದಷ್ಟು ಬೆಳೆದಿದ್ವಿ.
ಯೂಟ್ಯೂಬ್ ಲೈವ್ ಓಕೆ.
ಒಂದು ಕಾರ್ಖಾನೆಗಳು ಎರಡು ಆಗ್ತಾ ಇದಾವ, ಎರಡು ಹೋಗಿ ನಾಲ್ಕು ಆಗ್ತಾ ಇದಾವ.
ಫೇಸ್ಬುಕ್. Thank.
ಲಾಭ ಎಲ್ಲಾರ್ದು ಇದು ಯಾವ ಆಗ್ತಿರ್ತದೆ ಅನ್ನುವಂಥದ್ದನ್ನ ಎಲ್ಲ ಅವ್ರು ಹೇಳಿದಾರೆ. ನಾನು ಇಷ್ಟ ಹೇಳಿಕ್ ಬಯಸ್ತೇನೆ. ಈಗ ಇದು ಒಂದು ಲಾಬಿ, ಶುಗರ್ ಲಾಬಿ. ಮೊದಲ ಲಿಕ್ಕರ್ ಲಾಬಿ ಅಂತ ಕೇಳ್ತಿದ್ವಿ ನಾವು, ಲಿಕ್ಕರ್ ಲಾಬಿ ಬಹಳ ಸ್ಟ್ರಾಂಗ್ ಅಂತ ಹೇಳಿ. ಈಗ ಶುಗರ್ ಲಾಬಿನೂ ಸಹಿತ ಭಾರತ ದೇಶದಲ್ಲಿ ಬೇರೆ ಬೇರೆ ಒಂದು ವಿಚಾರದಲ್ಲಿ ಲಾಬಿ ಮಾಡ್ಕೊಂಡದ. ಇವತ್ತ ಏನು ಸರ್ಕಾರವನ್ನು ನಡೆಸ್ತಾರ ಅವರ ಕಾರ್ಖಾನೆಗಳನ್ನು ನಡೆಸುವಂತವ್ರು ಬಹಳ ಜನ ಅದ. ಈಗ ಇದು ಇಷ್ಟು ದಿವಸ ಯಾಕೆ ಜಗಿತಪ್ಪ, ಇಷ್ಟು ದಿವಸ ಯಾಕೆ 10 ದಿವಸ ತನಕ? ಈಗ ಪ್ರತಿ ದಿವಸ ರಾಜ್ಯ ಸರ್ಕಾರಕ್ಕ ಕರ್ನಾಟಕ ರಾಜ್ಯದ ಪ್ರತಿ ಮೂಲೆಯಿಂದ ಎಲ್ಲಿ ಏನ್ ನಡೆದಿದೆ ಅನ್ನುವಂಥದ್ದು ರಿಪೋರ್ಟ್ ಪ್ರತಿ ದಿವಸ ಮುಖ್ಯಮಂತ್ರಿಗಳಿಗೆ ಹೋಗ್ತಿರ್ತದ. ನಾವು ಶಾಸಕರಾಗಿ ಅದನ್ನು ನೋಡಿದೀವಿ. ಈಗ ಇಲ್ಲಿ ಗುರ್ಲಾಪುರ ಕ್ರಾಸ್ನಲ್ಲಿ 50,000.
ಲಕ್ಷಗಟ್ಟಲೆ ರೈತರು ಬಂದು ಕೊಡ್ತಿರುವಂತದ್ದು ವಿಷಯ ಇವ್ರಿಗೆ ಗೊತ್ತಾಗ್ಲಿಲ್ಲೇನು? ಇಷ್ಟು ಗೊತ್ತಾಗಿದ್ರು ಸಹಿತ ಇಷ್ಟು ದಿವಸ ತನಕ ಇದಕ್ಕೆ ಪರಿಹಾರ ಹುಡುಕಲಿಕ್ಕೆ ಅವ್ರಿಗೆ ಯಾಕೆ ಮುಂದೆ ಬರ್ತಾ ಇಲ್ಲ? ಇದಕ್ಕೆ ಏನ್ ಕಾರಣ ಅಂದ್ರೆ ಶುಗರ್ ಲಾಬಿ ಮತ್ತು ಈಗೇನು ಸಕ್ಕರೆ ಕಾರ್ಖಾನೆ ನಡೆಸುವಂತವ್ರು ಬಹಳಷ್ಟು ಜನ ರಾಜಕಾರಣಿಗಳು ಇರೋದ್ರಿಂದ ಇದು ಒಂದು ಸ್ವಲ್ಪ ಜಟಿಲ ಆಗಿದೆ. ಆದ್ರೆ ಇದು ಅನಿವಾರ್ಯವಾಗಿ ಈ ನಾನು ನಮ್ಮ ಚುನ್ನಪ್ಪ ಪೂಜಾರಿ ಹಾಗೂ ನಮ್ಮ ಶಶಿಕಾಂತ್ ಗುರುಜಿ ಅವರು ನಡ್ಕೊಂಡು ಎಲ್ಲಾ ತಮ್ಮ ರೈತ ಸಂಘಟನೆಗಳಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ ಬಯಸ್ತೇನೆ. ಏನಪ್ಪಾ ಅಂತಂದ್ರೆ, ನೀವು ಇವತ್ತು ರೈತರನ್ನ ಜಾಗೃತಿ ಮಾಡಿದಿರಿ. ಇವತ್ತು ಭಾರತ ದೇಶದಲ್ಲಿ ರೈತರ ಶಕ್ತಿ, ಕರ್ನಾಟಕ ರಾಜ್ಯದಲ್ಲಿ ರೈತರ ಶಕ್ತಿ ಏನೈತೆ ಅನ್ನುವಂಥದ್ದು ನೀವು ತೋರಿಸ್ಕೊಟ್ಟಿದ್ದೀರಿ. ಇದು ಒಂದು ನಮ್ಮ ಮುಂದಿನ ಭವಿಷ್ಯಕ್ಕೆ ಎಲ್ಲ ರೈತರಿಗೆ ಇದು ಒಂದು ಮಾರ್ಗದರ್ಶನ ಆಗ್ತದೆ. ಅಷ್ಟೇ ಅಲ್ಲ, ಈ ಯಾವುದೇ ಒಬ್ಬ ರೈತರಿಗೆ ಅನ್ಯಾಯ ಆದ್ರೆ, ಯಾವುದೇ ಒಂದು ಬೆಳೆಯಲ್ಲಿ ಅನ್ಯಾಯ ಆದ್ರೆ ನಾವೆಲ್ಲರೂ ಯಾವ ರೀತಿ ಒಗ್ಗೂಡಬೇಕು ಅನ್ನುವಂಥದ್ದನ್ನ ಇವತ್ತು ತಾವು ತೋರಿಸ್ಕೊಟ್ಟಿದ್ದೀರಿ. ಇದು ಪ್ರಾರಂಭ ಮಾತ್ರ, ಇದು ಪ್ರಾರಂಭ, ಇದು ಕೊನೆ ಅಲ್ಲ. ಈಗ ನೀವು ಈ ಒಂದು ಬೆಲೆಯನ್ನು ಇವತ್ತು ನಿಗದಿ ಮಾಡಿ ಡಿಕ್ಲೇರ್ ಮಾಡಿದ್ರಂತಂದ್ರೆ ಇವತ್ತಿದು ಶಾಂತ ಆಗ್ತದ. ನಾಳೆಯಿಂದ ಮತ್ತೆ ಉಗ್ರ ಸ್ವರೂಪ ಪಡೆದ್ರೆ ಅದರ ಜವಾಬ್ದಾರಿ ಎಲ್ಲ ಸರ್ಕಾರ ಹೊರಬೇಕಾಗ್ತದ ಅಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಇದು ಪ್ರಾರಂಭ ಮಾತ್ರ. ಇನ್ನು ಮುಂದೆ ಯಾವುದೇ ರೀತಿಯ ರೈತರಿಗೆ ಅನ್ಯಾಯ ಆದ್ರೆ ರೈತ ಒಕ್ಕೂಟ, ಇಡೀ ಕರ್ನಾಟಕ ರಾಜ್ಯದ ರೈತರೆಲ್ಲರೂ ಒಂದೇ ಕರೆಗೆ ಹೋಗೊಟ್ಟು ಅದನ್ನ ಶಕ್ತಿಯನ್ನು ಮುಂದಾದರೂ ಪ್ರದರ್ಶನ ಮಾಡ್ತಾರೆ ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ನನಗೆ ಅದಕ್ಕೆ ಅವಕಾಶ ಕೊಟ್ಟಿರುವಂತ ಎಲ್ಲ ಸಂಘಟನೆಗಳು ಮತ್ತು ಈ ಕಾರ್ಯಕ್ರಮದಲ್ಲಿ ಏನ್ ನಮಗೆಲ್ಲ ಆಶೀರ್ವಾದ ಮಾಡಿದಾರ, ಅವರ ಪರಮ ಪೂಜ್ಯರ ಶಕ್ತಿ, ಆ ಶಕ್ತಿ ಸಾಮಾನ್ಯ ಶಕ್ತಿ ಅಲ್ಲ. ಇವತ್ತು ಪ್ರತ್ಯಕ್ಷ ನಮ್ಮ ಮಲ್ಲಿಕಾರ್ಜುನ ಅವರು ಇಲ್ಲಿ ಬಂದಾರ ಅಂತ ಹೇಳಿ ಏನ್ ಜಗದ್ಗುರುಗಳು ಹೇಳಿದಾರ, ಅದು ಬಹು ದಿವ್ಯ ಶಕ್ತಿ. ಈ ದಿವ್ಯ ಶಕ್ತಿ ನಮ್ಮ ಜೊತೆಗದ. ಸರ್ಕಾರ ಇದ್ದಿದ್ರು ಸಹಿತ ಈ ದಿವ್ಯ ಶಕ್ತಿ ನಮಗೆ ಜೊತೆಗದ. ನಿಶ್ಚಿತವಾಗಿ ನಮಗೆ ಗೆಲುವು ಆಗ್ತೈತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದು ತಮ್ಮೆಲ್ಲರಿಗೆ ಹೃದಯಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ ನಾನು ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ ದೇಶದ ರೈತ.
ಅಥಣಿಯ ಮಾಜಿ ಶಾಸಕರು, ಜನಪರ ಹೋರಾಟಗಾರ ಇರ್ತಕ್ಕಂಥ ಶಹಾಜಾನ್ ಡೊಂಗರ್ ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ರಿ. ಈ ವೇದಿಕೆಯ ದಿವ್ಯ ಸಾನ್ನಿಧ್ಯ ಉಳಿಸ್ಕೊಂಡಿರ್ತಕ್ಕಂಥವ್ರು ಆತ್ಮೀಯರಾದ ಹಳಿಂಗಳಿಯ ಮಹಾವೀರ ಪ್ರಭುಗಳು ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ ತಮ್ಮೆಲ್ಲರ ಮೂಲಕ ವಿನಂತಿಯನ್ನು ಮಾಡಿಕೊಳ್ತೇನೆ.
ಭೂಲೋಕದ ಅಧಿಪತಿ ಸೂರ್ಯ ಸಿಂಹಾಧೀಶ್ವರನಾದ ಮದನಾಭಿ ನಿರಂಜನ.
ಮತ್ತು ಶಶಿಕಾಂತ್ ಗುರ್ಜಿ ಅವರು ಯಾರಿಗೋಸ್ಕರ ನಿಂತಾರಲ್ಲ, ನಮ್ಮೆಲ್ಲರ ರೈತರ ನೀರನ್ನು ಒರೆಸಿ ನಿಮ್ಮನ್ನು ರಕ್ಷಣೆ ಮಾಡೋಗೋಸ್ಕರ ನಾವೆಲ್ಲರೂ ನಿಮ್ಮ ಸಲುವಾಗಿ ನಿಮ್ಮಿಂದಲೇ ಬೆಳೆಯುವಂತ ಅನ್ನ ತಿನ್ನುವಂತ ರೈತರು ಕಣ್ಣೀರು ಹೊಂಟ ಬಂದಾಗ ಕಣ್ಣೀರು ಒರೆಸ್ಲಕ್ಕೆ ನಾವು ನಿಂತಿದ್ದೀವಿ. ಸರ್ಕಾರಕ್ಕೆ ನಾವು ಸವಾಲು ಮಾಡ್ತೀವಿ. ಎದರಿಗೋಸ್ಕರ ಅಂದ್ರೆ ನ್ಯಾಯ ಮಾಡ್ತೀವಿ.
ನಾವು ಬೆಳೆದಂತ ಬೆಳೆಗೆ ಒಂದು ಹೆಚ್ಚೇನು ಕೇಳಿಲ್ಲ. ಇವತ್ತು 7-8 ವರ್ಷದಿಂದ ನೀವು ಯಾರು 1 ರೂಪಾಯಿ ಹೆಚ್ಚು ಮಾಡಿಲ್ಲ. ಈ ಸಲ ಆದ್ರೂ ಮಾಡ್ಬೇಕಂತ ಅವ್ರು ತೊಟ್ಟಾರ. ಯಾಕಂದ್ರ ಮೊದಲ ಹಂಗ 1 ದಿವಸ 2 ದಿವಸ ಎಲ್ಲಾ ನೀವು ನೋಡಿದ್ರಿ, ಲಕ್ಷಾಂತರ ಅಲ್ಲ 2-2 3-3 ಲಕ್ಷ ಜನ ಕೂಡಿದ್ರಿ ಎಲ್ಲ. ಇಡೀ ಕರ್ನಾಟಕ ಅಲ್ಲ ಭಾರತ ದೇಶದೊಳಗೆ ಸಹಿತ ಇತಿಹಾಸ ಮಾಡಿದವರು ಇದು 2025 ಎಲ್ಲಾ ರೈತರ ಸಮುದಾಯದವರು. ಅದಕ್ಕೆ ಎಲ್ಲಾ ಸ್ವಾಮಿಗಳ ಬೆಂಬಲ ನಿಂತಾರ, ಡಾಕ್ಟರ್ಗಳ ಬೆಂಬಲ ನಿಂತಾರ, ವಕೀಲರ ಬೆಂಬಲ ನಿಂತಾರ, ಎಲ್ಲಾರು ನಿಂತಾರು. ಆ ರಾಜಕಾರಣದವ್ರು ಯಾಕೆ ಒಂದಿಟ್ಟು ಕಣ್ಣೆ ತೋರಿಸ್ತಾ ಇಲ್ಲ ರೈತರ ಸಲುವಾಗಿ? ರೈತರ ಸಲುವಾಗಿ ಒಂದ್ ಸ್ವಲ್ಪ ಆದ್ರು, ಯಾಕಂದ್ರೆ ಹೆಚ್ಚಿನ ಬೆಲೆ ಕೇಳಿಲ್ಲ. ನೀವೆಲ್ಲರೂ ಏನಾಗೈತೆ ಅಂದ್ರೆ ಪ್ರತಿ ಸಲ ಪೆಟ್ರೋಲ್ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕು ಹೆಚ್ಚು ಮಾಡ್ಕೊತ ಹೋಗ್ಯಾರಿ. 10-20 ವರ್ಷ ಆದ್ರೆ ನಮ್ಮ ರೈತರು ಒಂದು ಮನಿ ಕಟ್ಟಕ್ ಆಗ್ತಾ ಇಲ್ಲ, ಇಂಥ ಆಸ್ತಿನ ಮಾರುವಂತ ಪರಿಸ್ಥಿತಿ ಬಂದೈತಿ. ಅದಕ್ಕೋಸ್ಕರ ನೀವು ರೈತರ ಸಲುವಾಗಿ ಒಂದ್ ಸ್ವಲ್ಪ ಬೆಂಬಲ ಬೆಲೆ ಕೊಡ್ರಿ, ರೈತರನ್ನು ಕರುಣಿಸಿರಿ, ರೈತರನ್ನ ಕಾಪಾಡ್ರಿ. ಇವತ್ತು ನಮ್ಮ ಕನ್ನಡ ನಾಡಿನಲ್ಲಿ ಎಂತ ವಿಶೇಷವಾದಂತ ಇಲ್ಲಿ ಗುರ್ಲಾಪುರದಲ್ಲಿ ಎಂತ ಜಾತ್ರೆ ಬಂದೈತೆ ಅಂದ್ರೆ ರೈತರ ಜಾತ್ರೆ. ಚುನ್ನಪ್ಪ ಪೂಜಾರಿ ಹೇಳಿದ್ರಲ್ಲ, ಏನಂತ ಹೇಳಿದ್ರಂದ್ರ ಇವತ್ತು ಒಂದು ಕರೆ ಮಾಡಿದ್ರೆ ಲಕ್ಷ ಅಲ್ಲ 10 ಲಕ್ಷ ಜನ ಸೇರ್ತಾರ. ಅಂತ ಜನ ಸೇರಿ ಎದ್ರ ಸಲುವಾಗಿ ಬಂದ್ರ ನಾವೆಲ್ಲ ರೈತರು ಈಗ ಒಗ್ಗಟ್ಟಾಗಿದ್ದೇವು. ರೈತರು ಒಂದು ಗುರಿ ಮುಟ್ಟನು, ಒಂದು ಹಿತಾಸಕ್ತಿಯನ್ನು ಎಲ್ಲಾರು ಕಾಪಾಡಿಕೊಳ್ಳೋಣ, ನಾವು ನೀವು ಒಂದೇ ಒಂದೇ ಅನ್ನುವಂತ ಭಾವಭಕ್ತಿ ತುಂಬಿಕೊಳ್ಳೋಣ ಅಂತ ಹೇಳಿ ಇಷ್ಟೆಲ್ಲ ಮಾತಾಡ್ಕೊಂಡು ನಿಮ್ ಎಲ್ಲರ ಸಲುವಾಗಿ ನಮ್ದು ಬೆಂಬಲ ಐತಿ. ಇನ್ನು ಇದ್ರ ಮುಂದೆ ಏನಾದ್ರು ಹೊರದ್ರ ನಾವು ಎಲ್ಲ ಏನ್ ಮಾಡ್ಬೇಕಪ್ಪ ಅಂದ್ರ ನಮ್ಮ ಚುನ್ನಪ್ಪ ಪೂಜಾರಿ ಮತ್ತು ಶಶಿಕಾಂತ್ ಗುರುಜಿ ಅವ್ರ ಜೊತೆ ನಾವು ಇದ್ದುಕೊಂಡು ಉಪವಾಸ ಸತ್ಯಾಗ್ರಹ ಅವ್ರು ಮಾಡ್ಲಕ್ ನಾವು ತಯಾರಿದ್ದೇವೆ ಅಂತ ಹೇಳಿ ಈ ವೇದಿಕೆಗೆ ಒಂದು ವಿರಾಮ ಕೊಡ್ತೇನೆ. ಓಂ ಶಾಂತಿ ಶಾಂತಿ.
ಮಹಾವೀರ ಪ್ರಭುಗಳಿಗೆ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ರಿ.
ಕೊಡ್ಲೇಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ.
ಈಗಾಗಲೇ ಸರ್ಕಾರ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದೆ, ಆದ್ರೆ ಕಾರ್ಖಾನೆ ಮಾಲೀಕರು ಆ ಸರ್ಕಾರ ಮಾತನ್ನು ಒಪ್ತಾ ಇಲ್ಲ.
ಒಂದ್ 2 ನಿಮಿಷ ಮೈಕ್ ತಗೊಳಕತ್ತಾರ, ಅದು ಮುಗಿದ ಕೂಡಲೇ ಮತ್ತೆ ಆರಂಭ ಮಾಡೋ.
ತಮ್ಮ ಮುಖಾಂತರ ಯಾವ್ದಾರ ಸೂಚನೆ?
ಇವತ್ತು ಸರ್ಕಾರದ ಮಾಲಕರು ಕಾರ್ಖಾನೆಯವರ, ಸರ್ಕಾರದ ಸಚಿವರು ಕಾರ್ಖಾನೆಯ ಮಾಲಕರ ಮೇಲೆ ಹಾಕಿ, ಕಾರ್ಖಾನೆಯ ಮಾಲಕರು ಸರ್ಕಾರದ ಮೇಲೆ ಹಾಕಿ ರೈತರನ್ನು ತುಳಿಯುವಂಥ ಪ್ರಯತ್ನ ಮಾಡಬೇಡಿ. ನೀವಿಬ್ಬರೂ ಕೂಡಿ ಯೋಗ್ಯವಾಗಿರುವಂತಹ ಏನಾದರೂ ಮಾಡಿ ರೈತರಿಗೆ ಒಂದು ನ್ಯಾಯ ಕೊಡಬೇಕು ಅಂತ ಗಟ್ಟಿ ಮನಸ್ಸು ಮಾಡಿದ್ರೆ ಇದೇನು ಭಾರ ಆಗಂಗಿಲ್ಲ, ಕೊಡಬೇಕು ಅಂತ ನಾವು ಹೇಳಲಿಕ್ಕೆ ಬಯಸ್ತೇನೆ.
ಯಾಕಂದ್ರೆ ಕಳೆದ ಇವತ್ತು 9ನೇ ದಿನಕ್ಕೆ ಈ ಪ್ರತಿಭಟನೆ ಕಾಲಿಟ್ಟಿದೆ. ರೈತರು ಇಲ್ಲಿ 9 ದಿನದಲ್ಲಿ ನರಳ್ತಾ ಇದ್ದಾರೆ. ಯಾರೋ ಒಬ್ರು ಜನಪ್ರತಿನಿಧಿ ಬಂದು ಮೊದಲು ಕೇಳಿಲ್ಲ. ಸಕ್ಕರೆ ಸಚಿವರು ಬಂದು ಹೋದ ಬಳಿಕ ಒಂದು ಭರವಸೆ ಕೊಟ್ಟು ಹೋಗಿದ್ದಾರೆ. ಆದ್ರೆ ರೈತರು ಆಕ್ರೋಶ ಇನ್ನೂ ಕಡಿಮೆ ಆಗಿಲ್ಲ.
ಕಡಿಮೆ ಆಗಿಲ್ಲ ಅಂದ್ರೆ ಯೋಗ್ಯವಾಗಿರುವಂತಹ ನಿರ್ಣಯವನ್ನ ಕೊಟ್ಟಿಲ್ಲ, ಅದನ್ನು ಕೊಡಬೇಕು ಅಂತ ನಾವು ಬಯಸ್ತೀವಿ. ಒಂದ್ ವೇಳೆ ಕೊಡ್ಲಿಲ್ಲ ಅಂದ್ರೆ ಈಗಾಗಲೇ ರೈತರು ಇನ್ನೂ ಈ ಹೋರಾಟವನ್ನ ತೀವ್ರಗೊಳಿಸ್ತೀವಿ ಅನ್ನುವಂಥ ನಿರ್ಣಯಕ್ಕೆ ಬರ್ತಾ ಇದ್ದಾರೆ. ಅದಕ್ಕೆ ಅವಕಾಶವನ್ನು ಕೊಡಬಾರ್ದು.
ಈಗಾಗಲೇ ರೈತರು ಸೂಚನೆ ಸಹ ನೀಡಿದ್ದಾರೆ, ಅಲ್ಟಿಮೇಟಮ್ ಕೊಟ್ಟಿದ್ದಾರೆ. ನಾಳೆ ಸಂಜೆವರೆಗೆ ನಮಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಾವು ರಾಷ್ಟ್ರದಲ್ಲಿ 4 ಬಂದ್ ಮಾಡ್ತೀವಿ, ಅದಕ್ಕೆ ತಮ್ಮ ಬೆಂಬಲ ಸೂಚಿಸ್ತೀರಾ?
ಅದಕ್ಕೆ ಅವಕಾಶ ಕೊಡಬಾರ್ದು ಅಂತ ನಾವು ಸರ್ಕಾರಕ್ಕೆ ಮೊಟ್ಟ ಮೊದಲು ಹೇಳಲಿಕ್ಕೆ ಬಯಸ್ತೀವಿ.
ಇದು ಶ್ರೀಗಳು ಹೇಳಿಕೆ. ಅಂದ್ರೆ ನಾಳೆ ನಡೆಯುವ ರೈತರ
ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ದಯಮಾಡಿ ನಮ್ಮ ಮಹಾಲಿಂಗಪುರದಿಂದ ಚಾಂದ್ ಬೀಬಿ ಅಂತೇಳಿ ಅವರು 5,000 ನೀರಿನ ಬಾಟಲ್ ಜೊತೆ ಅವರ ಸಂಘಟನೆ ತಗೊಂಡು ಬೆಂಬಲ ವ್ಯಕ್ತಪಡಿಸಕ್ ಬಂದಿದ್ದಾರೆ. ಹ್ಯೂಮನ್ ರೈಟ್ಸ್ ಅಧ್ಯಕ್ಷರು ಆತ್ಮಹತ್ಯೆ ರೈತರಿಗೆ ಮಾಡಿಲ್ಲ, ಇಲ್ಲಿ ರೈತರು ಹೋರಾಟ ಮಾಡ್ತಾರಂತ ಹೇಳಿ ಅವ್ರ ಸರ್ವ
Sir, Dilip sir, Dilip sir, Karnataka sir, ಎಲ್ಲ ಮಠಾಧೀಶರ ಪರವಾಗಿ, ಸಂಘಟನೆ ಪರವಾಗಿ ನೀವು ಕಾಲಿಗೆ ಬಿದ್ದು ಕೇಳ್ಕೊಂಡು ನಾನು ಸರಿ ಮಾಡ್ತೀನಿ, ನಾ ತಾಕೀತ್ ಮಾಡ್ತೇನೆ ಸರ್, ತಾಕೀತ್ ಮಾಡ್ತೇನೆ. ಏ ಇಲ್ಲ ಸರ್, ನಾ ಕಾಲಿಗೆ ಬಿದ್ದು ಕ್ಷಮಾ ಕೇಳ್ತೇನೆ. ನಾ ಹೇಳ್ತೀನಿ. ಏ ಅಧ್ಯಕ್ಷರೇ, ಏ ನಿಮ್ಮ ಪೂಜಾರಿ ಅವ್ರು ಯಾರು?
ಹುಕ್ಕೇರಿಯಾಗ ಒಂದು, ಇಲ್ಲಿ ಎರಡು ಸಲ.
ನಮ್ಮ ಸಂಘಟನೆ ಮಾಧ್ಯಮದವ್ರು ಕ್ಷಮಾ ಕೇಳಿ
ಅಲ್ಲ ಬಜೆ, ನಾವು ರಾತ್ರಿ ಆಗ್ಲಿ ಮಾಡತ್ತೀವಿ.
ಸರ್,
ಈಗ ಜಸ್ಟ್ 10 ನಿಮಿಷ
ನೀವು ಇದ್ದಾಗ ನಿಮ್ಗೊಂದು ಬರಾಬರಿ ಸರ್.
ಒಂದು ನಿಮಿಷ.
ನಮ್ಮ ಹೋರಾಟದ ಗೆಲುವಿನಲ್ಲಿ ನಿಮ್ಮ ಪಾತ್ರದ.